ಪ್ರತ್ಯೇಕ Lingayat ಧರ್ಮ ಸ್ಥಾಪನೆಗೆ ಒತ್ತಾಯಿಸ್ತಾ ಇರುವ ವಿಚಾರದಲ್ಲಿ ಪೇಜಾವರ ಶ್ರೀ ಮೂಗು ತೂರಿಸೋದು ಬೇಡ ಅಂತ ಮಾಜಿ ಸಚಿವ SRPatil ಹೇಳಿಕೆ ನೀಡಿದ್ದಾರೆ. ಬಾಗಲಕೋಟೆಯಲ್ಲಿ ಮಾತನಾಡಿದ ಅವರು, ಪ್ರತ್ಯೇಕ ಧರ್ಮ ವಿಚಾರದಲ್ಲಿ ಪೇಜಾವರ ಮಠದ ವಿಶ್ವೇಶ ತೀರ್ಥ ಶ್ರೀ ತಲೆ ಹಾಕುವುದು ಒಳ್ಳೆಯದಲ್ಲ. Yeddyurappa ವೈದಿಕ ಸಂಪ್ರದಾಯದ ಪಕ್ಷದಲ್ಲಿದ್ದಾರೆ. ಹೀಗಾಗಿ ಪ್ರತ್ಯೇಕ Lingayat ಧರ್ಮಕ್ಕೆ ಬಿಎಸ್ವೈ ವಿರೋಧಿಸ್ತಾ ಇರುವುದು ಸರಿಯಲ್ಲ. ಇದಕ್ಕೆ ಬಿಎಸ್ವೈ ಮೊದಲಿಗರಾಗಿ ಧ್ವನಿಗೂಡಿಸಬೇಕಾಗಿತ್ತು ಅಂತ ತಿಳಿಸಿದ್ದಾರೆ. Lingayat ಪ್ರತ್ಯೇಕ ಧರ್ಮ ಸ್ಥಾನಮಾನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೇರೆ ಬೇರೆಯವರು ಬೇರೆ ಬೇರೆ ರೀತಿಯ ಅಭಿಪ್ರಾಯವನ್ನು ಹೊರಹಾಕ್ತಿರುವ ಹಾಗೆ ವಾದ ಪ್ರತಿವಾದಗಳು ನಡೆಯುತ್ತಿರುವ ಬೆನ್ನಲ್ಲೇ ಇದೀಗ SRPatil ತಮ್ಮ ಹೇಳಿಕೆಯನ್ನ ನೀಡಿರೋದು. Yeddyurappa ಹಾಗೆ ವಿಶ್ವೇಶ ತೀರ್ಥರು Lingayat ಧರ್ಮ ಸ್ಥಾಪನೆ ವಿಚಾರದಲ್ಲಿ ಹೊರಹಾಕ್ತಾ ಇರುವ ಅಭಿಪ್ರಾಯದ ವಿರುದ್ಧವಾಗಿ ಮಾತನಾಡಿರುವ SRPatil, ಪೇಜಾವರ ಶ್ರೀಗಳು ಈ ವಿಚಾರದಲ್ಲಿ ಮೂಗು ತೂರಿಸುವ ಅವಶ್ಯಕತೆ ಇಲ್ಲ ಅಂತ ಹೇಳಿಕೆಯನ್ನ ನೀಡಿದ್ದಾರೆ. ಜೊತೆಗೆ ಬಿಎಸ್ವೈ ವಿರೋಧಿಸ್ತಾ ಇರೋದು ಕೂಡ ಸರಿಯಲ್ಲ ಅಂತ ಹೇಳಿ ತಮ್ಮದೇ ದಾಟಿಯಲ್ಲಿ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ.
Lingayat ಸಮಾಜವನ್ನು ಸ್ವತಂತ್ರ ಧರ್ಮ ಅಂತೇಳಿ ಪರಿಗಣಿಸಲಿಕ್ಕೆ ಅದರ ಬೆಂಬಲ ಸೂಚಿಸೋದ್ರಲ್ಲಿ ನಾನು ಮೊದಲಿಗ ಅಂತ ಹೇಳಲಿಕ್ಕೆ ನನಗೆ ಭಾಳ ಸಂತೋಷ ಅನಿಸ್ತಾ ಇದೆ. ಹಿಂದೂ ಧರ್ಮಕ್ಕೂ ಮತ್ತು Lingayat ಧರ್ಮಕ್ಕೂ ಬಹಳಷ್ಟು ಮತಾಂತರ ಇದೆ. ಇಲ್ಲಿ ಇಲ್ಲಿ ಸಮಾನತೆ ಇದೆ ಮತ್ತು ಸಾಮಾಜಿಕ ನ್ಯಾಯಕ್ಕೆ ಒತ್ತು ಕೊಟ್ಟಿದ್ದಾರೆ. ಜಾತಿ ಜಾತ್ಯತೀತ ನಿಲುವಿಗೆ ಮಹತ್ವ ಕೊಟ್ಟಿದ್ದಾರೆ. ಜಾತ್ಯತೀತ ಸ್ವಾಸ್ಥ್ಯ ಸಮಾಜ ನಿರ್ಮಾಣ ಮಾಡಲಿಕ್ಕೆ ವಿಶ್ವಗುರು ಬಸವಣ್ಣವರು ಬಹಳಷ್ಟು ದೊಡ್ಡದಾದಂಥ ಸಾಮಾಜಿಕ ಕ್ರಾಂತಿ ಮಾಡಿದ್ದಾರೆ. Lingayat ಧರ್ಮವನ್ನು ಸ್ವತಂತ್ರ ಧರ್ಮ ಅಂಥೇಳಿ ಆದಷ್ಟು ಬೇಗನೆ ಘೋಷಣೆ ಮಾಡೋದು ಒಳ್ಳೆಯದು ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.